ಸ್ನೇಹಿತರೆ, ನೀವು Russia ಕ್ಕೆ ಹೋಗ್ಬೇಕಂತಿದ್ರೆ ಎಚ್ಚರ. Russia ಕ್ಕೆ ಹೋಗಿ ದುಡ್ಡು ಸಂಪಾದನೆ ಮಾಡಿ ಶ್ರೀಮಂತರಾಗಬೇಕು ಅಂತಿದ್ರೆ ಮತ್ತೊಂದು ಎಚ್ಚರ. ಯಾಕಂದರೆ ಸ್ನೇಹಿತರೆ, ಇದೀಗ Russia ಬಹುದೊಡ್ಡ ಮೋಸವೊಂದನ್ನು ಮಾಡ್ತಾ ಇದೆ. ನೀವೇನಾದರೂ Russia ಕ್ಕೆ ಹೋದರೆ ನಿಮ್ಮ ಜೀವ ವಾಪಸ್ ಬರುತ್ತಾ ಎನ್ನುವಂತಹ ಡೌಟ್ ಬರುತ್ತೆ. ಯಾಕಂದರೆ ಇದೀಗ Russia ದಲ್ಲಿ ಅಂತಹದ್ದೊಂದು ಕುತಂತ್ರ ನಡೀತಿದೆ, ಭಾರತೀಯರನ್ನೇ ಟಾರ್ಗೆಟ್ ಮಾಡ್ತಿದೆ. ಅದೇ ಕಾರಣಕ್ಕೆ ಇದೀಗ ಭಾರತೀಯರು ರೊಚ್ಚಿಗೆದ್ದಿದ್ದಾರೆ. ಹಾಗಾದರೆ Russia ಮಾಡ್ತಿರುವಂತಹ ಬಹುದೊಡ್ಡ ಮೋಸ ಏನು? ಭಾರತೀಯರ ಜೀವವನ್ನು ತೆಗೆಯುವಂಥ ಕೆಲಸವನ್ನು Russia ಏನು ಮಾಡ್ತಿದೆ? ಆ ಕುರಿತ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಎಸ್ ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅದುವೇ ಭಾರತೀಯರು Russia ಸೇನೆಯ ಶ್ರಮವಸ್ತ್ರವನ್ನು ಧರಿಸಿ ನಮ್ಮನ್ನ ರಕ್ಷಿಸಿ ಎನ್ನುವಂತಹ ವಿಡಿಯೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಹೌದು ಸ್ನೇಹಿತರೆ, ಇದೊಂದು ವಿಡಿಯೋ ಇದೀಗ Russia ದ ಮಹಾ ಮೋಸವನ್ನ ಬಿಚ್ಚಿ ಇಡುವಂತಹ ಕೆಲಸವನ್ನ ಮಾಡ್ತಿದೆ. ಇದರ ನಡುವೆ Russia ಮತ್ತು Ukraine ಯುದ್ಧದಲ್ಲಿ ಎರಡನೇ ಭಾರತೀಯವರ ಪ್ರಾಣ ಹೋಗಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇಂತಹ ಸಮಯದಲ್ಲಿ ಭಾರತೀಯರ ತಲೆಯಲ್ಲಿ ಒಂದು ಪ್ರಶ್ನೆ ಮೂಡಿರುತ್ತೆ. ಅದೇನೆಂದ್ರೆ, ಭಾರತೀಯರು ಹೇಗೆ ಸೇನೆಯನ್ನ ಸೇರಿದ್ರು, ಅದ್ಯಾವ ರೀತಿಯ ತರಬೇತಿ ಪಡೆದಿದ್ರು, ಭಾರತೀಯ ಸೇನೆ ಬಿಟ್ಟು Russia ಸೇನೆ ಸೇರಿದ್ದು ಯಾಕೆ? ಇಂತಹದ್ದೊಂದು ಪ್ರಶ್ನೆ ನಮ್ಮನ್ನು ಕೂಡ ಕಾಡಿತ್ತು. ಇದೀಗ ಇಂತಹ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ನೀವು Russia ಸೇನೆಯನ್ನ ಸೇರ್ಬೇಕಂದ್ರೆ ಈಗ ಜಸ್ಟ್ Russia ಟೂರ್ ಹೋದ್ರೆ ಸಾಕು. ನೀವು 20-30ರ ವಯಸ್ಸಿನಲ್ಲಿದ್ದರೆ ಅಷ್ಟೇ ಸಾಕು, ನೀವು Russia ಸೈನಿಕರಾಗ್ತೀರಾ. ಅದ್ಯಾಗೆ ಗೊತ್ತಾ? ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈ ಯುವಕರ ತಂಡ. ಹೌದು ಸ್ನೇಹಿತರೆ, ಹೊಸ ವರ್ಷದ ಆಚರಣೆಗೆ ಅಂತ ಪಂಜಾಬ್ ಮತ್ತು ಹರಿಯಾಣ ಮೂಲದ ಯುವಕರ ತಂಡವೊಂದು Russia ಕ್ಕೆ ಹೋಗಿತ್ತು. ಇವರೆಲ್ಲರೂ 20ರಿಂದ 25 ವರ್ಷದವರು. ಇವರು 90 ದಿನದ Russia ದ ವೀಸಾದೊಂದಿಗೆ Russia ಕ್ಕೆ ಹೋಗಿ ಎಂಜಾಯ್ ಮಾಡುವ ಕನಸನ್ನು ಕಂಡಿದ್ರು. ಅದಾದ ಮೇಲೆ ಬೆಲರಸ್ಗೆ ಹೋಗಿ ಅಲ್ಲಿಯೂ ಎಂಜಾಯ್ ಮಾಡುವಂತಹ ಕನಸನ್ನು ಕಂಡಿದ್ರು. ಆದರೆ ಈ ಯುವಕರಿಗೆ Russia ಪರಿಸ್ಥಿತಿ ಗೊತ್ತಿರಲಿಲ್ಲ. ಬೆಲರಸ್ಗೆ ಹೋಗುವ ಮೊದಲೇ ಇವರನ್ನು ಸೇನೆಗೆ ಸೇರಿಸುವ ಪ್ಲಾನ್ ನಡೆದಿತ್ತು. ಬೆಲರಸ್ಗೆ ಹೋಗುವುದಕ್ಕೂ ಮುನ್ನವೇ ಕಿರಿಕ್ ಮಾಡಿದ ಒಬ್ಬ ಇವರನ್ನು ಬೆಲರಸ್ನ ಮುಖ್ಯ ರಸ್ತೆಯಲ್ಲಿ ಬಿಟ್ಟು ಹೋಗ್ತಾನೆ. ತಕ್ಷಣವೇ Russia ಸೈನಿಕರು ಬಂದು ಇವರನ್ನು ಅರೆಸ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅದಷ್ಟೇ ಅಲ್ಲದೆ ಹಣವನ್ನು ಕೇಳ್ತಾರೆ. ಇವರ ಬಳಿ ಅವರಿಗೆ ನೀಡುವ ಹಣ ಇರೋದಿಲ್ಲ. ಸೊ ಆ ಕಾರಣಕ್ಕೆ ಇವರನ್ನು ಬಂಧಿಸುವಂಥ ಕೆಲಸವೂ ಆಗುತ್ತೆ. ನಂತರ ಬಂಧಿಸಿ 5 ದಿನಗಳ ಕಾಲ ಜೈಲಿನಲ್ಲಿ ಇಟ್ಟಿದ್ದಾರೆ. ಆದರೆ ಇವರಿಗೆ ನಾವು ಎಲ್ಲಿದ್ದೀವಿ, ಏನಾಗ್ತಿದ್ದೀವಿ ಅನ್ನೋದೇ ಗೊತ್ತಿರೋದಿಲ್ಲ. ಅದಾದ ಮೇಲೆ ಏನಾಗುತ್ತೋ ಗೊತ್ತಿಲ್ಲ, ಹೊರಗಡೆ ಕರ್ಕೊಂಡು ಬರ್ತಾರೆ. ಒಂದು ಮಾತನ್ನು ಹೇಳ್ತಾರೆ, 10 ವರ್ಷ ಜೈಲು ಶಿಕ್ಷೆಯನ್ನು ನೀವು ಅನುಭವಿಸಬೇಕು, ಇಲ್ಲ ಅಂದರೆ ನಮ್ಮ ಒಪ್ಪಂದಕ್ಕೆ ಸಹಿ ಹಾಕಿ ಅಂದಿದ್ದಾರೆ. ಏನಪ್ಪ ಆ ಒಪ್ಪಂದ ಅಂದರೆ ಅದುವೇ Russia ಸೇನೆಯನ್ನು ಸೇರುವಂತಹದ್ದು. ನೀವು Russia ಸೇನೆಯನ್ನು ಸೇರಿದ್ದೇ ಆದರೆ ನಿಮಗೆ ಸಂಬಳ ಕೊಡ್ತೀವಿ, ವಸತಿ ಕೊಡ್ತೀವಿ, ಊಟವನ್ನು ಕೊಡ್ತೀವಿ ಅಂತ ಬಲವಂತವಾಗಿ ಸೇರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರೊಂದಿಗೆ ಭಯವನ್ನು ಕೂಡ ಹುಟ್ಟಿಸಿದ್ದಾರೆ. ಸೊ ಈ ಕಾರಣದಿಂದ ಅವರು ಈ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ, Russia ಸೇನೆಯನ್ನು ಸೇರಿದ್ದಾರೆ. ಈ ರೀತಿಯಾಗಿ ಸೇನೆಯನ್ನು ಸೇರಿದಂತಹ ಈ ಯುವಕರನ್ನು ಮೊದಲಿಗೆ ಒಂದೆರಡು ದಿನ ತರಬೇತಿ ಅಂತ ಇಟ್ಕೊಂಡು ನಂತರ Ukraine ಯುದ್ಧಕ್ಕೆ ತಂದು ಬಿಟ್ಟಿದ್ದಾರೆ. ಅದು ಕೂಡ ಫ್ರಂಟ್ ಲೈನ್ ಸೈನಿಕರಾಗಿ ನಿಲ್ಲಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದೇ ಕಾರಣಕ್ಕೆ ಇದೀಗ ಈ ಯುವಕರ ವಿಡಿಯೋದ ತುಣುಕೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಈ ವಿಡಿಯೋದಲ್ಲಿ ಅವರು ಅಳಲನ್ನು ತೋಡಿಕೊಂಡಿದ್ದಾರೆ, ನಮ್ಮನ್ನು ರಕ್ಷಿಸಿ ಅಂತ ಹೇಳಿದ್ದಾರೆ. ಮತ್ತೆ ಇವರು ವಂಚನೆಗೆ ಒಳಗಾದಂತಹ ವಿಚಾರವನ್ನು ಕೂಡ ಹೇಳಿದ್ದಾರೆ. ಇದಷ್ಟೇ ಅಲ್ಲ ಸ್ನೇಹಿತರೆ, ಉದ್ಯೋಗ ಅರಸಿ Russia ಕ್ಕೆ ಬರುವ ಯುವಕರನ್ನು ಕೂಡ ಟಾರ್ಗೆಟ್ ಮಾಡುವ Russia, ಅಲ್ಲಿನ ವಾಗ್ನರ್ ಪಡೆ ಏನಿದೆ ಅದು ಅಸಹಾಯಕ ಯುವಕರಿಗೆ ಉದ್ಯೋಗದ ಆಮಿಷವನ್ನು ತೋರಿಸಿ ಯುದ್ಧಕ್ಕೆ ಬಲವಂತವಾಗಿ ಕರೆಸಿಕೊಳ್ಳುತ್ತಿದೆ. ಹೀಗೆಯೇ Russia ಕ್ಕೆ ತೆರಳಿದ್ದ ಹೈದರಾಬಾದ್ನ ಮೂಲದ ಮೊಹಮ್ಮದ್ ಅಸ್ಫಾನ್ ವಂಚನೆಯ ಜಾಲಕ್ಕೆ ಸಿಲುಕಿ Russia ಪರವಾಗಿ Ukraine ವಿರುದ್ಧ ಹೋರಾಟಕ್ಕೆ ತೆರಳಿದ್ದ. ಆದರೆ ಇದೀಗ ಆತ ಪ್ರಾಣವನ್ನು ಕಳೆದುಕೊಂಡಿದ್ದಾನೆ. ಇನ್ನು ಸ್ನೇಹಿತರೆ, ಕರ್ನಾಟಕ, ಪಂಜಾಬ್ ಸೇರಿದಂತೆ ಉದ್ಯೋಗದ ವಂಚನೆಗೆ ಒಳಗಾಗಿ ಅದೆಷ್ಟೋ ಯುವಕರು ಇದೀಗ Russia ಸೇನೆಯಲ್ಲಿ ತೊಡಗಿಕೊಂಡಿದ್ದಾರೆ. ಆ ಮೂಲಕ ಪ್ರಾಣವನ್ನು ಕಳೆದುಕೊಳ್ಳುವಂತಹ ಅಪಾಯದಲ್ಲಿ ಸಿಲುಕಿದ್ದಾರೆ. ಇಂತಹದೊಂದು ಪ್ರಕರಣ ಹೈದರಾಬಾದ್ನ ಸಂಸದ ಅಸಾದುದ್ದೀನ್ ಓವೈಸಿ ಮುಖಾಂತರ ಬೆಳಕಿಗೆ ಬಂದಿತ್ತು. ಈ ಘಟನೆಯ ಬಗ್ಗೆ ಇದೀಗ ಭಾರತೀಯ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಈ ಬಗ್ಗೆ ಚರ್ಚೆಯನ್ನು ಕೂಡ ಮಾಡ್ತಾ ಇದೆ. ಅದಷ್ಟೇ ಅಲ್ಲದೆ ಯುವಕರನ್ನು ಕರೆತರುವಂತಹ ಕೆಲಸವನ್ನು ಮಾಡ್ತೀವಿ ಎನ್ನುವಂಥ ಮಾತನ್ನು ಹೇಳ್ತಿದೆ. ಇನ್ನು ಸ್ನೇಹಿತರೆ, ಭಾರತದ 20ಕ್ಕೂ ಹೆಚ್ಚು ಏನು ಭಾರತೀಯ ಯುವಕರಿದ್ದಾರೆ, ಇವರು Russia ದ ಸೇನೆಯಲ್ಲಿ ತೊಡಗಿದ್ದಾರೆ ಎನ್ನುವಂತಹ ಮಾಹಿತಿ ಇದೀಗ ಎಲ್ಲೆಡೆ ಹರಿದಾಡ್ತಾ ಇದೆ. ಅದು ನಿಜವಾಗಿದ್ದರೆ ಅವರನ್ನು ಕರೆತರುವಂಥ ಕೆಲಸವನ್ನು ಭಾರತ ಮಾಡುತ್ತೆ. ಆದರೆ ಸ್ನೇಹಿತರೆ, ಇಲ್ಲೊಂದು ಪ್ರಶ್ನೆ ಮೂಡುತ್ತೆ. Russia Ukraine ಮೇಲೆ ಯುದ್ಧವನ್ನು ಮಾಡ್ತಾ ಇದೆ. ನಾವು ನಮ್ಮ ಭಾರತೀಯರು ಎಂದೂ ಯುದ್ಧವನ್ನು ಬೆಂಬಲಿಸೋದಿಲ್ಲ, ಯಾಕಂದರೆ ಭಾರತ ಒಂದು ಶಾಂತಿಪ್ರಿಯ ರಾಷ್ಟ್ರ. ಸೊ ಆ ಕಾರಣಕ್ಕಾಗಿ ಶಾಂತಿಯನ್ನೇ ಬಯಸುತ್ತೆ. ಆದರೆ Russia Ukraine ಮೇಲೆ ದಾಳಿ ಮಾಡಿದ್ದನ್ನು ಭಾರತ ಖಂಡಿಸಲಿಲ್ಲ. ಭಾರತ ಹೇಳಿದ್ದು ಯುದ್ಧವನ್ನು ನಿಲ್ಲಿಸಿ ಅಂತ. ಸ್ನೇಹಿತರೆ, ನಿಮಗೆ ಒಂದು ವಿಚಾರ ಇಲ್ಲಿ ನೆನಪಲ್ಲಿರಲಿ, Russia ಕ್ಕೆ ಯುದ್ಧ ಮಾಡುವಂತಹ ಅಪ ಅಪಿ ಇದೆ ಅಂದ್ಕೊಳ್ಳೋಣ, ಇರಲಿ, ಅಪ ಅಪಿ ಇದೆ, ಯುದ್ಧವನ್ನು ಮಾಡ್ಕೊಳ್ತೀರಾ. Ukraine ಮತ್ತು Russia ಯುದ್ಧ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳಿ, ಆದರೆ ವಿದೇಶಿಗರನ್ನು, ಅದು ಕೂಡ ನಮ್ಮ ಭಾರತೀಯರನ್ನು ಯಾಕೆ ಬಳಸ್ಕೊಳ್ತೀರಾ ಎನ್ನುವಂಥದ್ದು. ನಿಮ್ಮ ಯುದ್ಧದ ಅಪಹಪಿಗೆ ನಮ್ಮ ಭಾರತೀಯರೇ ಬೇಕಾ? ನಿಮ್ಮ ಯುದ್ಧದ ತೆವಲಿಗೆ ಯಾಕೆ ಬೇರೆ ದೇಶಗಳನ್ನು ಬಳಸ್ಕೊಳ್ತೀರಾ, ಬೇರೆ ಸೈನಿಕರನ್ನು ಬಳಸ್ಕೊಳ್ತೀರಾ? ನಿಮಗೆ ತಾಕತ್ತಿದ್ರೆ ನಿಮ್ಮ ಯುದ್ಧ ಸೈನಿಕರನ್ನು Ukraine ಗೆ ಕಳಿಸಿ ಹೋರಾಡಿಸಿ.
ಅದನ್ನು ಬಿಟ್ಟು ಬಲವಂತವಾಗಿ ಇನ್ನಿಲ್ಲದ ಆಸೆಗಳನ್ನು ತೋರಿಸಿ ವಂಚನೆ ಮಾಡಿ ಬೇರೆ ದೇಶದ ಸೈನಿಕರನ್ನು ಅಥವಾ ಭಾರತದ ಸೈನಿಕರನ್ನು ಇಟ್ಕೊಂಡು ಯಾಕೆ ಜೀವವನ್ನು ತೆಗೆಯುವಂಥ ಕೆಲಸವನ್ನು ಮಾಡ್ತೀರಿ? ಇಂತಹದ್ದೊಂದು ಪ್ರಶ್ನೆಯನ್ನು ಇಡೀ ಭಾರತ ಇದೀಗ ರಷ್ಯಾವನ್ನು ಕೇಳ್ತಾ ಇದೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಒಪಿನಿಯನ್ ಏನು, ಏನನ್ಸುತ್ತೆ ನೀವು ಕಮೆಂಟ್ ಮಾಡಿ. ಇಂತಹದ್ದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.